ಮನೆಯಲ್ಲೇ ಕುಳಿತುಕೊಂಡು ಲಕ್ಷ ಲಕ್ಷ ಹಣ ಗಳಿಸೋದು ಹೇಗೆ ಹೇಗೆ ಅಂತ ಗೊತ್ತಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ? ಹಣ ಗಳಿಸಬೇಕು ಅಂತ ಪ್ರತಿಯೊಬ್ಬರು ಸ್ಟ್ರಗಲ್ ಮಾಡ್ತಾ ಇರ್ತಾರೆ. ಇದನ್ನೇ ಯೂಸ್ ಮಾಡಿಕೊಂಡು ಆನ್ಲೈನಲ್ಲಿ ನೀವು ಮನೆಯಲ್ಲೇ ಕುಳಿತುಕೊಂಡು ಲಕ್ಷ ಲಕ್ಷ ಹಣ ಗಳಿಸ್ಬೋದು ಅಂತ ಹೇಳ್ಕೊಂಡು ಸ್ಕ್ಯಾಮನ್ನು ಮಾಡೋರ ಸಂಖ್ಯೆ ಇದೀಗ ಜಾಸ್ತಿ ಆಗಿದೆ. ಹಾಗಿದ್ರೆ ಈ ಸ್ಕ್ಯಾಮಿಂದ ನಾವು ಹೇಗೆ ಬಚಾವಾಗೋದು, ಸ್ಕ್ಯಾಮ್ ಆಗಲಿಕ್ಕಿಂತ ಮುಂಚೆನೇ ಇದು ಒಂದು ಸ್ಕ್ಯಾಮ್ ಅಥವಾ ಫ್ರಾಡ್ ಅಂತ ಹೇಗೆ ನಾವು ಐಡೆಂಟಿಫೈ ಮಾಡೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. Hello and welcome to the channel. ನಾನು ರಶ್ಮಿತ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು ಇನ್ಸ್ಟಾಗ್ರಾಮ್ ಹಾಗೆ ವಾಟ್ಸ್ಆ್ಯಪ್ ಚಾನಲಲ್ಲಿ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಹಾಗಿದ್ರೆ ನಾವು ಈ ರೀತಿಯ ಸ್ಕ್ಯಾಮ್ ಅಥವಾ ಫ್ರಾಡ್ಗೆ ಒಳಗಾಗದೆ ಇರಲಿಕ್ಕೆ ಏನು ಮಾಡ್ಬೋದು ಅಂತ ನೋಡೋಣ. ಮೊದಲನೇದಾಗಿ ಇಂಟರ್ನೆಟ್ಟಲ್ಲಿರುವ ಎಲ್ಲವನ್ನು ನಾವು ಈಸಿಯಾಗಿ ಅಥವಾ ಬ್ಲೈಂಡ್ ಆಗಿ ನಂಬಬಾರ್ದು. ಈಗಂತೂ ನಾವು ಇಂಟರ್ನೆಟ್ಟಲ್ಲಿರುವ ಕಂಟೆಂಟ್ಗಳನ್ನು ಕನ್ಸ್ಯೂಮ್ ಮಾಡ್ತೀವಿ. ಇದರಲ್ಲಿ ಒಂದಷ್ಟು ಒಳ್ಳೆ ಕಂಟೆಂಟ್ ಇದೆ, ಅದೇ ರೀತಿ ಒಂದಷ್ಟು ಬ್ಯಾಡ್ ಅಥವಾ ರಾಂಗ್ ಕಂಟೆಂಟ್ಗಳು ಕೂಡ ಇದೆ. ಎಷ್ಟು ಒಳ್ಳೆ ಕಂಟೆಂಟ್ ಇದೆ ಅದಕ್ಕಿಂತ ಜಾಸ್ತಿ ಬ್ಯಾಡ್ ಅಥವಾ ರಾಂಗ್ ಕಂಟೆಂಟ್ಗಳು ಇಂಟರ್ನೆಟ್ಟಲ್ಲಿ ಇದೆ. ಸೊ ನಾವು ಡಿಸೈಡ್ ಮಾಡಬೇಕಾಗತ್ತೆ ಯಾವ ಕಂಟೆಂಟನ್ನು ನಾವು ಕನ್ಸ್ಯೂಮ್ ಮಾಡಬೇಕು ಅಂತ. ಅದೇ ರೀತಿ ನಾವು ಡಿಸೈಡ್ ಮಾಡಬೇಕಾಗತ್ತೆ ಅಥವಾ ನಾವು ಥಿಂಕ್ ಮಾಡಬೇಕಾಗತ್ತೆ ಈ ಕಂಟೆಂಟ್ ಒಳ್ಳೆ ಕಂಟೆಂಟ್ ಅಥವಾ ಇದು ಕರೆಕ್ಟಾದ ಕಂಟೆಂಟ್ ಅಥವಾ ರಾಂಗ್ ಕಂಟೆಂಟ್ ಅಂತ. ಬ್ಲೈಂಡಾಗಿ ಇಂಟರ್ನೆಟ್ಟಲ್ಲಿ ಏನೋ ನೀವು ನೋಡ್ತೀರಿ ಅದನ್ನೇ ಬ್ಲೈಂಡಾಗಿ ನಂಬಬಾರ್ದು. ನಿಮಗೊಂದು ಎಕ್ಸಾಂಪಲನ್ನು ಕೊಡೋದಾದ್ರೆ, ಸೊ ನಾನು ರೀಸೆಂಟಾಗಿ ಒಂದು ರೀಲನ್ನು ನೋಡಿದೆ, ಹಿಂದಿಯಲ್ಲಿರುವ ರೀಲ್. ಅಲ್ಲಿ ಏನು ಹೇಳ್ತಾರೆ, ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡಿಂಗನ್ನು ಮಾಡೋದು ತುಂಬ ಈಸಿ. ನೀವು ಎರಡು ಟ್ರೇಡಿಂಗ್ ಅಕೌಂಟನ್ನು ಇಟ್ಕೊಳ್ಬೇಕಾಗತ್ತೆ. ಒಂದು ಟ್ರೇಡಿಂಗ್ ಅಕೌಂಟಲ್ಲಿ ಮಾರ್ಕೆಟ್ ಓಪನ್ ಆದ ನಂತರ ಬೈ ಮಾಡಿ ಹಂಡ್ರೆಡ್ ರುಪೀಸ್ ಸ್ಟಾಪ್ ಲಾಸನ್ನು ಹಾಕಿ. ನೆಕ್ಸ್ಟ್ ಇನ್ನೊಂದು ಟ್ರೇಡಿಂಗ್ ಅಕೌಂಟಲ್ಲಿ ಮಾರ್ಕೆಟ್ ಓಪನ್ ಆದ ನಂತರ ಸೆಲ್ ಮಾಡಿ ಅಲ್ಲಿ ಹಂಡ್ರೆಡ್ ರುಪೀಸ್ ಸ್ಟಾಪ್ ಲಾಸನ್ನು ಹಾಕಿ. ಸೊ ಮೂರು ಗಂಟೆಗೆ ಮಾರ್ಕೆಟ್ ಕ್ಲೋಸ್ ಆಗೋ ಟೈಮಲ್ಲಿ ಆ ಟ್ರೇಡನ್ನು ಕ್ಲೋಸ್ ಮಾಡಿ. At the end of the year ನೀವು ಎರಡು ಅಕೌಂಟನ್ನು ನೋಡಿದ್ರು ಕೂಡ ಎರಡು ಅಕೌಂಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟನ್ನು ಕೊಟ್ಟಿರುತ್ತೆ ಅಂತ. ಸೊ ಇದು ಈಸಿಯಾಗಿ ಬ್ಯಾಕ್ ಟೆಸ್ಟ್ ಆಗುತ್ತೆ, ನೀವು ಬ್ಯಾಕ್ ಟೆಸ್ಟ್ ಕೂಡ ಮಾಡಿ ನೋಡ್ಬೋದು ಅಂತ ಒಬ್ಬ ಹೇಳ್ತಾನೆ. ಸೊ ಅವನು ಹೇಳಲಿಕ್ಕಿಂತ ಮುಂಚೆ ಆ ಸ್ಟ್ರಾಟಜಿಯನ್ನು ಬ್ಯಾಕ್ ಟೆಸ್ಟ್ ಮಾಡಿದರೆ ಅವನಿಗೆ ಗೊತ್ತಾಗ್ತಾ ಇತ್ತು ಆ ಸ್ಟ್ರಾಟಜಿಯನ್ನು ಹೇಳಬೇಕಾ ಬೇಡವಾ ಅಂತ. ಯಾಕೆ ಕೇಳಿದರೆ ಇದು ಖಂಡಿತ ವರ್ಕ್ ಆಗೋ ಸ್ಟ್ರಾಟಜಿ ಅಲ್ಲ. ಇದು ವರ್ಕ್ ಆಗಬೇಕು ಅಂತೇಳಿದರೆ ಮಾರ್ಕೆಟ್ ಓಪನ್ ಆದ ನಂತರ ಒಂದೇ ಡೈಲಿ ಅಪ್ಪೇ ಹೋಗಬೇಕು ಅಥವಾ ಒಂದೇ ಡೈಲಿ ಡೌನೇ ಬರಬೇಕು, ಮಧ್ಯದಲ್ಲಿ ಯಾವುದೇ ರೀತಿಯ ಸ್ವಿಂಗನ್ನು ಕೊಡಲೇಬಾರ್ದು. ಸೊ ನಿಫ್ಟಿ ಅಥವಾ ಬ್ಯಾಂಕ್ ನಿಫ್ಟಿಯ ಚಾರ್ಟನ್ನು ಅಬ್ಸರ್ವ್ ಮಾಡಿದವರಿಗೆ ಖಂಡಿತ ಗೊತ್ತಿರುತ್ತೆ, ಬ್ಯಾಂಕ್ ನಿಫ್ಟಿಯಲ್ಲಂತೂ ಈ ಹಂಡ್ರೆಡ್ ರುಪೀಸ್ ಮೂವ್ ಈಸಿಯಾಗಿ ಒನ್ ಮಿನಿಟ್ ಕ್ಯಾಂಡಲಲ್ಲೇ ಕ್ರಿಯೇಟ್ ಆಗುತ್ತೆ. ಸೊ ಹಾಗಾಗಿ ಒಂದಷ್ಟು ವ್ಯೂಸ್ಗೋಸ್ಕರ ಈ ರೀತಿಯ ಬ್ಯಾಡ್ ಅಥವಾ ರಾಂಗ್ ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಸೊ ಯಾರೋ ಒಬ್ಬರು ಇನ್ನೋಸೆಂಟ್ ಬಿಗಿನರ್ ಇದನ್ನು ನೋಡಿ ಇಮಿಡಿಯೇಟ್ಲಿ ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿದರೆ ಅವರು ಖಂಡಿತ ಅಲ್ಲಿ ಲಾಸನ್ನು ಮಾಡ್ಕೊಳ್ತಾರೆ. ಅವರು ಈ ರಾಂಗ್ ಕಂಟೆಂಟನ್ನು ಎಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಾರೆ ಅಂತ ಹೇಳಿದ್ರೆ ಇದು ವರ್ಕ್ ಆಗುತ್ತೆ ಅಂತ ನಿಮಗೆ ಅನ್ಸ್ಬೇಕು. ಸೊ ಈ ರೀತಿಯ ಒಂದಷ್ಟು ರಾಂಗ್ ಅಥವಾ ಬ್ಯಾಡ್ ಕಂಟೆಂಟ್ ಇದೆ, ಅದೇ ರೀತಿ ಒಂದಷ್ಟು ಒಳ್ಳೆ ಕಂಟೆಂಟ್ಗಳು ಇದೆ. ಸೊ ನೀವು ಇಂಟರ್ನೆಟ್ಟಲ್ಲಿ ಏನೆಲ್ಲ ನೋಡ್ತೀರಿ ಅದನ್ನು ಯಾವುದನ್ನು ಈಸಿಯಾಗಿ ನಂಬಲಿಕ್ಕೆ ಹೋಗಬೇಡಿ. ಸ್ವಲ್ಪ ಥಿಂಕ್ ಮಾಡಿ ಅಥವಾ ಅದರ ಬಗ್ಗೆ ಇನ್ನೊಂದಿಷ್ಟು ರಿಸರ್ಚನ್ನು ಮಾಡಿ. ನಿಮಗೆ ಇಂಟರ್ನೆಟ್ಟಲ್ಲಿರುವ ಯಾವುದೊಂದು ವಿಷಯವನ್ನು ನೋಡ್ತೀರಿ, ಅದ್ರ ಮೇಲೆ ನೀವು ವರ್ಕ್ ಮಾಡ್ತೀರಿ ಅಂತ ಹೇಳಿದ್ರೆ ಇನ್ನೊಂದಿಷ್ಟು ಎಕ್ಸ್ಟ್ರಾ ರಿಸರ್ಚನ್ನು ಮಾಡ್ಕೊಳ್ಳಿ. ಬ್ಲೈಂಡಾಗಿ ಯಾರೋ ಹೇಳಿದ್ರು ಅಂತ ಅದನ್ನೇ ನಂಬ್ಕೊಂಡು ನೀವು ಅದ್ರ ಮೇಲೆ ಆ್ಯಕ್ಷನನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಈವನ್ ನಾನೇ ಏನು ಹೇಳಿದ್ರು ಕೂಡ ಅದನ್ನು ನೀವು ಬ್ಲೈಂಡಾಗಿ ನಂಬಬೇಕು ಅಂತ ನಾನು ಹೇಳ್ತಾ ಇಲ್ಲ. ನೀವು ನಿಮ್ಮದೇ ಆದ ರಿಸರ್ಚನ್ನು ಮಾಡ್ಕೊಳ್ಳಿ. ನಿಮಗೆ ಅದು ಕನ್ವಿನ್ಸಿಂಗ್ ಅಂತ ಅನಿಸಿದ್ರೆ ಮಾತ್ರ ಅದರ ಮೇಲೆ ನೀವು ಒಂದು ಆ್ಯಕ್ಷನನ್ನು ತಗೊಳ್ಳಿ. ಸೊ ಬ್ಲೈಂಡಾಗಿ ಇಂಟರ್ನೆಟ್ಟಲ್ಲಿ ಏನೆಲ್ಲ ಸಿಗುತ್ತೆ ಅದನ್ನು ಬ್ಲೈಂಡಾಗಿ ನಂಬೇಡಿ. ನೆಕ್ಸ್ಟ್, ನಿಮಗೆ ಯಾರು ಈಸಿಯಾಗಿ ಹಣವನ್ನು ಮಾಡ್ಬೋದು ಅಂತ ಹೇಳ್ತಾರೆ ಅವರಿಂದ ನೀವು ದೂರ ಇರಬೇಕಾಗುತ್ತೆ.
ಈ ಸ್ಕೀಮ್ಗೆ ಜಾಯ್ನ್ ಆಗಿ ಇಲ್ಲಿ ನೀವು ಈಸಿಯಾಗಿ ಹಣ ಮಾಡ್ಬೋದು ಅಂತ ಯಾರು ಹೇಳ್ತಾರೆ ಅಲ್ಲಿಂದ ನೀವು ದೂರ ಇರಿ. ಹಣವನ್ನು ಅರ್ನ್ ಮಾಡೋದು ತುಂಬ ಈಸಿ ಇಲ್ಲ. ಪ್ರತಿಯೊಂದು ಫೀಲ್ಡಲ್ಲಿ ಹಣವನ್ನು ಅರ್ನ್ ಮಾಡಲಿಕ್ಕೆ ತುಂಬ ಕಷ್ಟ ಇದೆ. ಸೊ ಹಾಗಾಗಿ ಈಸಿ ಮನಿ ಪಾಸಿಬಲ್ ಇಲ್ಲ. ಟ್ರೇಡಿಂಗಲ್ಲಿಯೂ ಅಷ್ಟೇ, ನೀವು ಈಸಿಯಾಗಿ ಟ್ರೇಡಿಂಗನ್ನು ಮಾಡ್ಬೋದು, ಈಸಿಯಾಗಿ ಟ್ರೇಡಿಂಗಲ್ಲಿ ಹಣವನ್ನು ಮಾಡ್ಬೋದು ಅಂತ ಯಾರು ಹೇಳ್ತಾರೆ ಅವರಿಂದ ನೀವು ತುಂಬ ದೂರ ಇರಬೇಕಾಗುತ್ತೆ. ಟ್ರೇಡಿಂಗಲ್ಲಿ ಅಷ್ಟೇ ಹಣ ಮಾಡೋದು ತುಂಬ ಕಷ್ಟ ಇದೆ. ಟ್ರೇಡಿಂಗ್ ಮಾತ್ರ ಅಲ್ಲ, ಯಾವುದೇ ಫೀಲ್ಡಲ್ಲಿ ಕೂಡ ನಾವು ಹಣವನ್ನು ಮಾಡಬೇಕು ಅಂತೇಳಿದ್ರೆ ತುಂಬ ಕಷ್ಟ ಇದೆ. Easy money not possible. So ಯಾರಾದರೂ ನಿಮಗೆ ಈಸಿ ಮನಿ ಆಸೆಯನ್ನು ತೋರಿಸಿ ಈ ಸ್ಕೀಮ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಇಲ್ಲಿ ನೀವು ಈಸಿಯಾಗಿ ಹಣವನ್ನು ಮಾಡ್ಬೋದು ಅಂತ ಹೇಳಿದರೆ ಅಲ್ಲಿಂದ ನೀವು ದೂರ ಇರಬೇಕಾಗತ್ತೆ. ಇದು ಮೊದಲೇ ನಿಮಗೆ ಒಂದು ಹಿಂಟ್ ಆಗುತ್ತೆ. ಯಾರು ನಿಮಗೆ ಈಸಿಯಾಗಿ ಹಣವನ್ನು ಮಾಡ್ಬೋದು, ಈ ಸ್ಕೀಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳ್ತಾರೆ, ಅದು ಮೊದಲನೇ ಹಿಂಟ್ ಆಗುತ್ತೆ. ಎಲ್ಲಿಯೂ ಕೂಡ ಈಸಿಯಾಗಿ ಹಣವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಹಣವನ್ನು ಮಾಡೋದು ಕಷ್ಟ ಇದೆ. ಸೊ ಹಾಗಾಗಿ ಯಾರು ನಿಮಗೆ ಈಸಿ ಮನಿ ಆಸೆಯನ್ನು ತೋರಿಸ್ತಾರೆ ಅಲ್ಲಿಂದ ನೀವು ಅಥವಾ ಆ ಸ್ಕೀಮಿಂದ ನೀವು ದೂರ ಇರಬೇಕಾಗತ್ತೆ. ಅಲ್ಲಿ ಖಂಡಿತ ಮೋಸ ಆಗುವಂಥ ಸಾಧ್ಯತೆಯೇ ಹೆಚ್ಚಿರುತ್ತೆ. ನೆಕ್ಸ್ಟ್, ಯಾರು ನಿಮಗೆ ರಿಟರ್ನ್ನ ಗ್ಯಾರಂಟಿ ಕೊಡ್ತಾರೆ ಅಲ್ಲಿಂದ ನೀವು ದೂರ ಇರಬೇಕಾಗತ್ತೆ. ಸೊ ಈ ಸ್ಕೀಮ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ನಿಮಗೆ ಇಷ್ಟು ಪರ್ಸೆಂಟೇಜ್ ರಿಟರ್ನ್ ಗ್ಯಾರಂಟಿಯಾಗಿ ಸಿಗುತ್ತೆ ಅಂತ ಯಾರು ನಿಮಗೆ ಹೇಳ್ತಾರೆ, ರಿಟರ್ನ್ನ ಗ್ಯಾರಂಟಿ ಕೊಡ್ತಾರೆ, ಅಲ್ಲಿಂದ ನೀವು ದೂರ ಇರಬೇಕು. ಯಾಕೆ ಕೇಳಿದರೆ ಎಲ್ಲಿ ಕೂಡ ನಾವು ರಿಟರ್ನ್ನ ಗ್ಯಾರಂಟಿ ಕೊಡಲಿಕ್ಕೆ ಆಗೋದಿಲ್ಲ. ಸೊ ನಾಳೆ ಏನಾಗುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಈ ಸ್ಕೀಮ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಅಥವಾ ಈ ಶೇರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ನಿಮಗೆ ಇಷ್ಟು ಪರ್ಸೆಂಟ್ ರಿಟರ್ನನ್ನು ನಾವು ಜನರೇಟ್ ಮಾಡಿ ಕೊಡ್ತೀವಿ ಅಂತ ಗ್ಯಾರಂಟಿ ಕೊಡ್ತಾರೆ. ಆ ಗ್ಯಾರಂಟಿ ಯಾರು ಕೊಡ್ತಾರೆ ಅವರಿಂದ ನೀವು ದೂರ ಇರಬೇಕಾಗತ್ತೆ. ಎಲ್ಲಿ ಕೂಡ ಗ್ಯಾರಂಟಿಡ್ ರಿಟರ್ನನ್ನು ನಾವು ಪಡೀಲಿಕ್ಕೆ ಸಾಧ್ಯ ಇಲ್ಲ. ನಾಳೆ ಏನಾಗುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಹೀಗೆ ರೀಸೆಂಟ್ಲಿ ನನಗೊಂದು ಕಾಲ್ ಕೂಡ ಬಂದಿತ್ತು. ಅವರು ಇದೇ ಥರ ಈ ಗ್ಯಾರಂಟಿ ರಿಟರ್ನನ್ನು ನಂಬಿಕೊಂಡು ಮೋಸ ಹೋಗಿದ್ರು. ಸೊ ಅವರಿಗೆ ವಾಟ್ಸಪ್ ಅಥವಾ ಟೆಲಿಗ್ರಾಮ್ ಮೂಲಕ ಒಬ್ಬರು ಕಾಂಟ್ಯಾಕ್ಟ್ ಆಗ್ತಾರೆ. ಕಾಂಟ್ಯಾಕ್ಟ್ ಆಗಿ ತಾನೊಂದು ಅಫಿಷಿಯಲ್ ಬ್ರೋಕರ್ ಅಂತ ಅವರೆದುರು ಹೇಳ್ಕೊಳ್ತಾರೆ. So H D F C ಹೆಸರನ್ನು ಹೇಳ್ಕೊಳ್ತಾರೆ. ಅದೇ ರೀತಿ ಒಂದು ವೆಬ್ಸೈಟನ್ನು ಕೂಡ ತೋರಿಸ್ತಾರೆ. ಅದೇ ರೀತಿ ಅವರಿಗೆ ಟೆಲಿಗ್ರಾಮ್ ಮುಖಾಂತರ ಒಂದು ಲಿಂಕನ್ನು ಕಳಿಸಿ ಒಂದು ಆ್ಯಪನ್ನು ಕೂಡ ಡೌನ್ಲೋಡ್ ಮಾಡಲಿಕ್ಕೆ ಹೇಳ್ತಾರೆ. ಅದೊಂದು ಅಫಿಷಿಯಲ್ ಬ್ರೋಕರ್ ರೀತಿಯ ಇರುವಂಥ ಒಂದು ಆ್ಯಪನ್ನು ಕೂಡ ಅವರು ಅಲ್ಲಿ ಕ್ರಿಯೇಟ್ ಮಾಡಿರ್ತಾರೆ. ಅಲ್ಲಿ ಅವರಿಗೆ ಏನು ಪ್ರಾಮಿಸ್ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಅಥವಾ I P O ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ನ ಪ್ರಾಮಿಸನ್ನು ಮಾಡಿರ್ತಾರೆ, ಅಥವಾ ಈ ರೀತಿ ಹೈಯರ್ ರಿಟರ್ನ್ನ ಗ್ಯಾರಂಟಿಡ್ ರಿಟರ್ನ್ನ ಪ್ರಾಮಿಸನ್ನು ಮಾಡಿರ್ತಾರೆ. ಅದೇ ರೀತಿ ಪ್ರಾಮಿಸನ್ನು ಮಾಡಿ ಅವರಿಗೆ ಒಂದು ಅಕೌಂಟ್ ನಂಬರನ್ನು ಕೊಟ್ಟು ಈ ಅಕೌಂಟ್ಗೆ ನೀವು ಅಮೌಂಟನ್ನು ಹಾಕಿ ಅಂತಲೂ ಕೂಡ ಹೇಳ್ತಾರೆ. ಅವರು ಆ ಅಕೌಂಟ್ಗೆ ಅಮೌಂಟ್ ಹಾಕಿದ ನಂತರ ಅವರೇನು ಆ್ಯಪ್ನ ಲಿಂಕನ್ನು ಕಳಿಸಿದ್ದಾರೆ, ಆ ಆ್ಯಪಲ್ಲಿ ಕೂಡ ಈ ಅಮೌಂಟ್ ರಿಫ್ಲೆಕ್ಟ್ ಆಗ್ತಾ ಇತ್ತು. ಬಟ್ ಒಂದಷ್ಟು ಸಮಯದ ನಂತರ ಅವರಿಂದ ಏನು ರೆಸ್ಪಾನ್ಸ್ ಇರೋದಿಲ್ಲ. ಸೊ ಅವರು ಆ ಹಣವನ್ನು ತಗೊಂಡು ಅವರಿಗೆ ಮೋಸವನ್ನು ಮಾಡಿರ್ತಾರೆ. ಸೊ ಈ ರೀತಿ ನೀವು ಯಾರು ಏನೋ ಟೆಲಿಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ, ಒಂದಷ್ಟು ಗ್ಯಾರಂಟಿ ರಿಟರ್ನನ್ನು ಕೊಡ್ತಾರೆ ಅಂತ ಹೇಳಿದರೆ ಅವರನ್ನು ನಂಬೇಡಿ. ಆ್ಯಸ್ ಪರ್ ಸೆಬಿ ಗ್ಯಾರಂಟಿಡ್ ರಿಟರ್ನನ್ನು ಯಾರು ಪ್ರಾಮಿಸ್ ಮಾಡ್ತಾರೆ ಅದು ಇಲ್ಲಿಗಲ್ ಆಗುತ್ತೆ. ಯಾರು ಕೂಡ ಗ್ಯಾರಂಟಿಡ್ ರಿಟರ್ನನ್ನು ಪ್ರಾಮಿಸ್ ಮಾಡಲಿಕ್ಕಿಲ್ಲ. Even SEBI registered research analyst ಇರ್ಬೋದು ಅಥವಾ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಇರ್ಬೋದು, ಅವರು ಕೂಡ ಗ್ಯಾರಂಟಿಡ್ ರಿಟರ್ನನ್ನು ಪ್ರಾಮಿಸ್ ಮಾಡಲಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ನೀವು ಎಲ್ಲಿ ಈ ರೀತಿ ಯಾರಾದರೂ ಗ್ಯಾರಂಟಿ ರಿಟರ್ನನ್ನು ಪ್ರಾಮಿಸ್ ಮಾಡ್ತಾರೆ ಅವರಿಂದ ದೂರ ಇರಿ. ಅದೇ ರೀತಿ ಈ ರೀತಿ ಆ್ಯಪ್ ಅಥವಾ ಈ ರೀತಿ ವೆಬ್ಸೈಟ್ಗಳನ್ನು ಯೂಸ್ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಯೂಸ್ ಮಾಡಬೇಕಾಗತ್ತೆ. ವೆಬ್ಸೈಟನ್ನು ಯೂಸ್ ಮಾಡುವಾಗ ನೀವು ಇದು ಅಫಿಷಿಯಲ್ ವೆಬ್ಸೈಟ ಇಲ್ವಾ ಅಂತ ಚೆಕ್ ಮಾಡಬೇಕಾಗತ್ತೆ. ಅಟ್ಲೀಸ್ಟ್ ಅದರಲ್ಲಿ H T T P S ಇದೆಯಾ ಅಂತ ನೋಡಬೇಕಾಗತ್ತೆ. ಹಾಗೆ ನೀವು ಯಾವುದೋ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡ್ತೀರಿ ಅಂತ ಹೇಳಿದ್ರೆ ಅದನ್ನು ಅಫಿಷಿಯಲ್ ಸ್ಟೋರಿಂದನೇ ಡೌನ್ಲೋಡ್ ಮಾಡಬೇಕಾಗತ್ತೆ. ಪ್ಲೇ ಸ್ಟೋರ್ ಅಥವಾ ಆ್ಯಪ್ ಸ್ಟೋರಿಂದ ಡೌನ್ಲೋಡ್ ಮಾಡಬೇಕಾಗತ್ತೆ. ಯಾರೋ ಯಾವುದೋ ಒಂದು ಆ್ಯಪ್ನ ಲಿಂಕ್ ಕಳಿಸ್ತಾರೆ ಅಂತ ಹೇಳಿದರೆ ಆ ಲಿಂಕಲ್ಲಿ ನೀವು ಅದನ್ನು ಯೂಸ್ ಮಾಡಬೇಡಿ, ಅಲ್ಲಿ ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. ಅವರು ತಮಗೆ ಬೇಕಾದ ರೀತಿಯಲ್ಲಿ ಒಂದು ಆ್ಯಪನ್ನು ಕ್ರಿಯೇಟ್ ಮಾಡಿಕೊಂಡು ಅಲ್ಲಿ ಮೋಸ ಮಾಡುವಂಥ ಸಾಧ್ಯತೆ ಕೂಡ ಇರುತ್ತೆ. ಇಲ್ಲಿ ಕೂಡ ಆದದಷ್ಟೇ ಒಂದು ಜಸ್ಟ್ ಫೇಕ್ ಆ್ಯಪನ್ನು ಕ್ರಿಯೇಟ್ ಮಾಡ್ತಾರೆ. ಇವರು ಹಾಕಿದ ಅಮೌಂಟನ್ನು ಅವರಿಗೆ ನಂಬಿಕೆ ಬರಲಿಕ್ಕೋಸ್ಕರ ಮಾತ್ರ ಅಲ್ಲಿ ಅಪ್ಡೇಟ್ ಮಾಡಿರ್ತಾರೆ. ಇವ್ರು ಏನು ತಿಳ್ಕೊಂಡಿರ್ತಾರೆ, ನಾನು ಅಫಿಷಿಯಲ್ ಬ್ರೋಕರ್ಗೆ ಹಣವನ್ನು ಕಳಿಸಿದ್ದೀನಿ ಅಂತ. ಬಟ್ ಬ್ರೋಕರ್ಗೆ ಅಮೌಂಟನ್ನು ನಾವು ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿದರೆ ಬ್ರೋಕರ್ನ ಅಫಿಷಿಯಲ್ ಆ್ಯಪ್ ಅಥವಾ ವೆಬ್ಸೈಟಲ್ಲಿ ಒಂದು ಆಪ್ಷನ್ ಇರುತ್ತೆ, ನಾವು ಡೈರೆಕ್ಟಾಗಿ ಅಕೌಂಟ್ ನಂಬರ್ಗೆ ಹಾಕಬೇಕು ಅಂತ ಇಲ್ಲ. ಸೊ ಈ ರೀತಿ ಯಾರು ನಿಮಗೆ ಗ್ಯಾರಂಟಿಡ್ ರಿಟರ್ನನ್ನು ಅಥವಾ ಅಶ್ಯೂರ್ಡ್ ರಿಟರ್ನನ್ನು ಪ್ರಾಮಿಸ್ ಮಾಡ್ತಾರೆ ಅವರಿಂದ ನೀವು ದೂರ ಇರಿ. ಸೊ ಹಾಗಾಗಿ ಈ ರೀತಿ ಸ್ಕ್ಯಾಮಿಂದ ನೀವು ಬಚಾವಾಗ್ಬೋದು. ನೆಕ್ಸ್ಟ್, ಯಾರು ನಿಮಗೆ ಹೈಯರ್ ರಿಟರ್ನನ್ನು ಪ್ರಾಮಿಸ್ ಮಾಡ್ತಾರೆ ಅವರಿಂದ ದೂರ ಇರಬೇಕಾಗುತ್ತೆ. ಕೆಲವರು ನಿಮಗೆ ಹೇಳ್ಬೋದು, ನಮ್ಮ ಜೊತೆ ಇನ್ವೆಸ್ಟ್ಮೆಂಟ್ ಮಾಡಿ ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ನಾವು ಕೊಡುವಂಥ ಕಾಲ್ ನಿಮಗೆ ಹೈಯರ್ ರಿಟರ್ನನ್ನು ಕೊಡುತ್ತೆ. So weekly ten percent, monthly fifty percent, monthly hundred percent ರಿಟರ್ನನ್ನು ನಾವು ಜನರೇಟ್ ಮಾಡಿ ಕೊಡ್ತೀವಿ. ನಮ್ಮ ಜೊತೆ ಇನ್ವೆಸ್ಟ್ಮೆಂಟ್ ಮಾಡಿ ಅಥವಾ ನಮಗೆ ಹಣವನ್ನು ಕೊಡಿ, ನಾವು ನಿಮ್ಮ ಅಮೌಂಟನ್ನು ಡಬಲ್ ಮಾಡಿ ಈ ರೀತಿ ಹೈಯರ್ ರಿಟರ್ನನ್ನು ಮಾಡಿ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡ್ಬೋದು. ಈ ರೀತಿ ಹೈಯರ್ ರಿಟರ್ನನ್ನು ಯಾರು ನಿಮಗೆ ಪ್ರಾಮಿಸ್ ಮಾಡ್ತಾರೆ ಅವರಿಂದನೂ ಕೂಡ ನೀವು ದೂರ ಇರಬೇಕಾಗುತ್ತೆ. ಪ್ರಾಕ್ಟಿಕಲಿ ಈ ರೀತಿ ಹೈಯರ್ ರಿಟರ್ನನ್ನು ಕನ್ಸಿಸ್ಟೆಂಟ್ ಆಗಿ ಪಡೆಯೋದು ತುಂಬ ಕಷ್ಟ ಆಗುತ್ತೆ. ಸೊ ನೀವೇ ನಿಮ್ಮ ಎಕ್ಸೆಲಲ್ಲಿ ಕ್ಯಾಲ್ಕುಲೇಟ್ ಮಾಡಿ ಈ ರೀತಿ ಹೈಯರ್ ರಿಟರ್ನನ್ನು ಕನ್ಸಿಸ್ಟೆಂಟ್ ಆಗಿ ನಾನು ಪಡೀತಾ ಹೋದರೆ ನಿಮ್ಮ ನೀವು ಒಂದು ವರ್ಷ ಆಗುವಾಗ ಎಷ್ಟು ರಿಟರ್ನನ್ನು ಪಡಿತೀರಿ ಅಂತ, ಅಷ್ಟು ರಿಟರ್ನನ್ನು ಪಡೀಲಿಕ್ಕೆ ಸಾಧ್ಯನಾ ಅಂತ ನೀವು ಚೆಕ್ ಮಾಡಿ. ಸೊ ವರ್ಲ್ಡ್ನ ಬೆಸ್ಟ್ ಇನ್ವೆಸ್ಟರ್ ಅಥವಾ ಟ್ರೇಡರ್ಗಳ ರಿಟರ್ನ್ ಎಷ್ಟಿದೆ ಅಂತ ಚೆಕ್ ಮಾಡಿ. ಅದಕ್ಕೆ ಕಂಪೇರ್ ಮಾಡಿದರೆ ಇವರು ಕೊಡ್ತಾ ಇರುವಂಥ ರಿಟರ್ನ್ ಅಥವಾ ಇವರು ಪ್ರಾಮಿಸ್ ಮಾಡ್ತಾ ಇರೋ ರಿಟರ್ನ್ ತುಂಬ ದೊಡ್ಡ ನಂಬರ್ ಆಗಿರುತ್ತೆ. ಸೊ ಅದು ಪ್ರಾಕ್ಟಿಕಲಿ ಸಾಧ್ಯ ಇಲ್ಲ. ಮೇ ಬಿ ಒಂದು ತಿಂಗಳು ಮಾಡ್ಬೋದು, ಎರಡು ತಿಂಗಳು ಮಾಡ್ಬೋದು, ನಿಮಗೆ ಅಷ್ಟು ರಿಟರ್ನನ್ನು ಕೊಡ್ಬೋದು. ಬಟ್ ಕನ್ಸಿಸ್ಟೆಂಟಾಗಿ ನೀವು ಅಷ್ಟು ರಿಟರ್ನನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ನೀವು ಹೈಯರ್ ರಿಟರ್ನನ್ನು ಪಡಿಬೇಕು ಅಂತಿದ್ರೆ ನಿಮ್ಮ ರಿಸ್ಕ್ ಕೂಡ ಅಲ್ಲಿ ಹೈ ಆಗುತ್ತೆ. ಹೈಯರ್ ರಿಟರ್ನನ್ನು ಪಡೀಲಿಕ್ಕೆ ನಾವು ಹೈ ರಿಸ್ಕನ್ನು ತಗೊಳ್ಬೇಕಾಗತ್ತೆ. ನಮ್ಮ ಕ್ಯಾಪಿಟಲ್ ಕೂಡ ಅಲ್ಲಿ ರಿಸ್ಕಲ್ಲಿರುತ್ತೆ. ಸೊ ಹಾಗಾಗಿ ಯಾರು ನಾರ್ಮಲ್ ರಿಟರ್ನ್ಗಿಂತ ಹೈಯರ್ ರಿಟರ್ನನ್ನು ಪ್ರಾಮಿಸ್ ಮಾಡ್ತಾರೆ ಅವರಿಂದ ದೂರ ಇರಬೇಕಾಗತ್ತೆ. ಅಷ್ಟು ಈಸಿಯಾಗಿ ಹೈಯರ್ ರಿಟರ್ನನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ ಎಲ್ಲರೂ ಅದನ್ನೇ ಮಾಡ್ತಾ ಇರ್ತಾರೆ, ಅದು ಬಿಟ್ಟು ಬೇರೆ ಯಾವುದೇ ಬಿಸ್ನೆಸ್ಸನ್ನು ಮಾಡ್ತಾ ಇರೋದಿಲ್ಲ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಇರುವಂಥದ್ದು, ಅದೇ ರೀತಿ ಈಗ ಟ್ರೆಂಡಿಂಗಲ್ಲಿ ಇರುವಂಥದ್ದು ಏನು ಅಂತ ಹೇಳಿದರೆ ತನ್ನ ಯಾವುದೊಂದು ಪ್ರಾಡಕ್ಟನ್ನು ಸೆಲ್ ಮಾಡಲಿಕ್ಕೆ ಲಕ್ಸುರಿಯನ್ನು ಶೋ ಆಫ್ ಮಾಡುವಂಥದ್ದು. ನೀವು ಯೂಟ್ಯೂಬ್ ಅಥವಾ ಫೇಸ್ಬುಕ್ಕಲ್ಲಿ ಆ್ಯಡ್ ಬರೋದನ್ನು ನೋಡಿರ್ಬೋದು. ಅಲ್ಲಿ ತಾನೊಂದು ಲಕ್ಸುರಿ ಕಾರನ್ನು ಶೋ ಆಫ್ ಮಾಡ್ತಾನೆ, ಕೋಟಿ ರೂಪಾಯಿಯ ಕಾರ್ಗಳನ್ನು ಶೋ ಆಫ್ ಮಾಡ್ತಾನೆ. ಅದೇ ರೀತಿ ಒಂದು ದೊಡ್ಡ ಬಂಗ್ಲೆ ಶೋ ಆಫ್ ಮಾಡ್ತಾನೆ. ಅದೇ ರೀತಿ ತಾನು ಸ್ಟೇ ಆಗಿರುವ ಲಕ್ಸುರಿ ಹೋಟೆಲ್ಗಳನ್ನು ಶೋ ಆಫ್ ಮಾಡ್ತಾನೆ. ಅವನು ಏನು ಹೇಳ್ತಾನೆ, ನಾನು ಈ ಹಿಂದೆ ನೈಂಟಿ ಫೈವ್ ಜಾಬ್ ಮಾಡ್ತಾಯಿದ್ದೆ, ನಾನು ತುಂಬ ಬಡವನಾಗಿದ್ದೆ, ಬಟ್ ನಾನು ಜಾಬನ್ನು ಬಿಟ್ಟು ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದೆ. ಆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ನಂತರ ನಾನು ಇಷ್ಟೆಲ್ಲ ಅರ್ನ್ ಮಾಡಲಿಕ್ಕೆ ಸಾಧ್ಯ ಆಯಿತು, ಇಷ್ಟು ದೊಡ್ಡ ಲಕ್ಸುರಿ ಬಂಗ್ಲೆ, ಲಕ್ಸುರಿ ಕಾರನ್ನು ಅರ್ನ್ ಮಾಡಲಿಕ್ಕೆ ಸಾಧ್ಯ ಆಯಿತು. ನೀವು ಕೂಡ ಈ ರೀತಿ ಅರ್ನ್ ಮಾಡ್ಬೋದು, ನೀವು ಕೂಡ ಈ ರೀತಿ ನೈಂಟಿ ಫೈವ್ ಜಾಬ್ ಮಾಡ್ತಾಯಿದ್ರೆ ನೀವು ಬಡವರಾಗಿ ಇರ್ತೀರಿ ಎನ್ನುವಂಥ ಒಂದು ಮಾತನ್ನು ಹೇಳ್ತಾನೆ. ಈ ರೀತಿ ಹೇಳಿ ಏನು ಮಾಡ್ತಾನೆ, ನಮಗೂ ಕೂಡ ಒಂದು ಆಸೆಯನ್ನು ಹುಡ್ತಾನೆ. ಸೊ ಈ ರೀತಿ ನೀವು ಕೂಡ ಸಕ್ಸಸ್ಫುಲ್ ಆಗಬೇಕು ಅಂತೇಳಿ ನಮ್ಮ ಒಂದು ಸೆಮಿನಾರ್ಗೆ ನೀವು ಜಾಯ್ನ್ ಆಗಿ ಅಂತ ಹೇಳ್ತಾರೆ. ಈ ರೀತಿ ಸೆಮಿನಾರ್ಗೆ ಜಾಯ್ನ್ ಆಗಿ ಅಂತ ಹೇಳಿ ಅವರು ಆ ಸೆಮಿನಾರನ್ನು ಸೇಲ್ ಮಾಡ್ತಾ ಇರ್ತಾರೆ, ನಮಗೊಂದು ಡ್ರೀಮನ್ನು ಸೇಲ್ ಮಾಡ್ತಾ ಇರ್ತಾರೆ. ಸೊ ನಮಗೊಂದು ಡ್ರೀಮನ್ನು ಸೇಲ್ ಮಾಡಿ ಅವರ ಸೆಮಿನಾರನ್ನು ಸೆಮಿನಾರ್ ಮೂಲಕ ಅವರು ಹಣವನ್ನು ಮಾಡ್ತಾರೆ. ಸೊ ಇದರಿಂದ ನಾವು ದೂರ ಇರಬೇಕಾಗತ್ತೆ. ಯಾರು ನಮಗೊಂದು ಲಕ್ಸುರಿಯನ್ನು ತೋರಿಸಿ ಸಮಥಿಂಗ್ ಏನೋ ಸೆಲ್ ಮಾಡ್ಲಿಕ್ಕೆ ಹೊರಡ್ತಾರೋ ಅವರಿಂದ ನಾವು ದೂರ ಇರಬೇಕಾಗತ್ತೆ. ಯಾಕೆ ಕೇಳಿದ್ರೆ ಇದು ಖಂಡಿತ ಫ್ರಾಡ್ ಆಗಿರುತ್ತೆ. ಈ ರೀತಿ ಲಕ್ಸುರಿಯನ್ನು ಯಾಕೆ ಶೋ ಅಪ್ ಮಾಡ್ತಾರೆ ಕೇಳಿದ್ರೆ ನಮಗೂ ಇಂಟ್ರೆಸ್ಟ್ ಬರಲಿ, ನಮ್ಮಲ್ಲಿ ಒಂದು ಇಂಟ್ರೆಸ್ಟನ್ನು ಕ್ರಿಯೇಟ್ ಮಾಡಿ ಅವರ ಸೆಮಿನಾರ್ಗೆ ಅಟೆಂಡ್ ಆಗುವ ರೀತಿ ಮಾಡಲಿಕ್ಕೋಸ್ಕರ ಈ ರೀತಿ ಒಂದು ಲಕ್ಸುರಿಯನ್ನು ಶೋ ಅಪ್ ಮಾಡಿಕೊಂಡು ಆ್ಯಡ್ಗಳನ್ನು ಪೋಸ್ಟ್ ಮಾಡ್ತಾ ಇರ್ತಾರೆ. ಇದೇ ರೀತಿ ಟ್ರೇಡಿಂಗಲ್ಲಿಯೂ ಕೂಡ ನಡೀತಾ ಇದೆ. ಲಕ್ಸುರಿ ಕಾರನ್ನು, ಲಕ್ಸುರಿ ಹೋಟೆಲ್ಗಳನ್ನು, ಅದೇ ರೀತಿ ತಾನು ತಿನ್ನುವಂಥ ಲಕ್ಸುರಿ ಫುಡ್ಗಳನ್ನು ಶೋ ಅಪ್ ಮಾಡೋದು, ಅದರ ಪ್ರೈಸನ್ನು ಕೂಡ ಮೆನ್ಷನ್ ಮಾಡುವಂಥದ್ದು, ಇದೆಲ್ಲವೂ ಕೂಡ ನಾನು ಟ್ರೇಡಿಂಗನ್ನು ಮಾಡಿದೆ, ನನ್ನ ಟ್ರೇಡಿಂಗ್ ಸ್ಟ್ರಾಟಜಿಯಿಂದ ಮಾಡಿದೆ ಅಂತ ತಿಳಿಸ್ಕೊಂಡು ನಿಮಗೂ ಕೂಡ ಈ ರೀತಿ ಅರ್ನ್ ಮಾಡಬೇಕು ಅಂತೇಳಿ ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಥವಾ ನಮ್ಮ ಕೋರ್ಸ್ಗೆ ಜಾಯ್ನ್ ಆಗಿ ಅಂತ ನಿಮ್ಮನ್ನು ನಿಮಗೊಂದು ಆಸೆ ಹುಟ್ಟಿಸ್ತಾ ಇರ್ತಾರೆ. ನನ್ನ ಸ್ಟ್ರಾಟಜಿಯನ್ನು ಯೂಸ್ ಮಾಡಿಕೊಂಡು ನೀವು ಕೂಡ ಈ ರೀತಿ ಅರ್ನ್ ಮಾಡಿಕೊಂಡು ನೀವು ಇದೇ ರೀತಿ ಹಣವನ್ನು ಮಾಡ್ಬೋದು ಎನ್ನುವಂಥ ಒಂದು ಆಸೆಯನ್ನು ತೋರಿಸ್ತಾ ಇರ್ತಾರೆ. ಈ ರೀತಿ ಲಕ್ಸುರಿ ಪ್ರಾಡಕ್ಟನ್ನು ತೋರಿಸಿದಾಗ ಏನಾಗುತ್ತೆ, ನಮಗೂ ಕೂಡ ಒಂದು ಆಸೆ ಹುಟ್ಟುತ್ತೆ, ಮೇ ಬಿ ಈ ಸ್ಟ್ರಾಟಜಿಯನ್ನು ಯೂಸ್ ಮಾಡ್ಕೊಂಡು ನಾವು ಕೂಡ ಈ ರೀತಿ ಹಣವನ್ನು ಅರ್ನ್ ಮಾಡಿ ಈ ರೀತಿ ಪ್ರಾಡಕ್ಟನ್ನು ನಾವು ಕೂಡ ಪರ್ಚೇಸ್ ಮಾಡ್ಬೋದು ಅಂತ. ಬಟ್ ಯಾರೋ ಒಬ್ಬರ ಸ್ಟ್ರಾಟಜಿಯನ್ನು ಯೂಸ್ ಮಾಡಿಕೊಂಡು ನಮಗೆ ಹಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಟ್ರೇಡಿಂಗ್ ತುಂಬ ಡಿಫಿಕಲ್ಟ್ ಆದ ಗೇಮ್. ಟ್ರೇಡಿಂಗಲ್ಲಿ ಹಣ ಮಾಡಬೇಕು ಅಂತೇಳಿದ್ರೆ ಸ್ಟ್ರಾಟಜಿ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಸೈಕಾಲಜಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನೊಂದು ನಿಮಗೆ ಪ್ರಾಫಿಟೇಬಲ್ ಸ್ಟ್ರಾಟಜಿ ಕೊಟ್ಟ ತಕ್ಷಣ ಆ ಸ್ಟ್ರಾಟಜಿಯನ್ನು ನೀವು ಯೂಸ್ ಮಾಡಿಕೊಂಡು ಹಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಲ್ಲ. ಆ ಸ್ಟ್ರಾಟಜಿಯನ್ನು ಯೂಸ್ ಮಾಡ್ಕೊಂಡು ನೀವು ಹಣ ಮಾಡಬೇಕು ಅಂತೇಳಿ ನಿಮ್ಮ ಟ್ರೇಡಿಂಗ್ ಸೈಕಾಲಜಿಯನ್ನು ನೀವು ಬಿಲ್ಡ್ ಮಾಡಬೇಕಾಗತ್ತೆ. ಟ್ರೇಡಿಂಗಲ್ಲಿ ಯಾವುದೊಂದು ಸ್ಟ್ರಾಟಜಿಯಿಂದ ಹಣ ಮಾಡಲಿಕ್ಕೆ ಆಗೋದಿಲ್ಲ, ಯಾವುದೊಂದು ಕೋರ್ಸಿನ ಹಣ ಮಾಡಲಿಕ್ಕೆ ಆಗೋದಿಲ್ಲ. ಯಾವುದೊಂದು ಕೋರ್ಸಿಂದ ಒಂದಷ್ಟು ನಾಲೆಜನ್ನು ಪಡ್ಕೊಳ್ಬೋದು. ಆ ನಾಲೆಜ್ ಆಧಾರದ ಮೇಲೆ ನೀವು ಇನ್ನೊಂದಿಷ್ಟು ವರ್ಕ್ ಮಾಡಿ ನಿಮ್ಮದೇ ಯಾವುದೊಂದು ಸ್ಟ್ರಾಟಜಿಯನ್ನು ಬಿಲ್ಡ್ ಮಾಡ್ಕೊಂಡು ನಿಮ್ಮ ಮೈಂಡ್ಸೆಟ್ಗೆ ಸೆಟ್ ಆಗುವಂಥ ಸ್ಟ್ರಾಟಜಿಯನ್ನು ಬಿಲ್ಡ್ ಮಾಡಿಕೊಂಡು ಪ್ರಾಫಿಟನ್ನು ಮಾಡಲಿಕ್ಕೆ ಸಾಧ್ಯನೇ ಹೊರತು ಯಾರೋ ಒಂದು ಸ್ಟ್ರಾಟಜಿಯನ್ನು ಕೊಡ್ತಾರೆ, ಆ ಸ್ಟ್ರಾಟಜಿಯನ್ನು ತಗೊಂಡು ನಾನು ಹಣ ಮಾಡ್ತೇನೆ ಅಂತ ಹೇಳಿದ್ರೆ ಅದು ತುಂಬ ಕಷ್ಟ ಆಗುತ್ತೆ. ಮೊದಲನೇದಾಗಿ ನಾವು ನಮ್ಮ ಟ್ರೇಡಿಂಗ್ ಸೈಕಾಲಜಿಯನ್ನು ಬಿಲ್ಡ್ ಮಾಡಬೇಕಾಗತ್ತೆ. ಸೊ ನಮ್ಮ ಟ್ರೇಡಿಂಗ್ ಸೈಕಾಲಜಿಯನ್ನು ಬಿಲ್ಡ್ ಮಾಡಬೇಕು ಅಂತೇಳಿದ್ರೆ ನಾವು ಗೆಟ್ ರಿಚ್ ಕ್ವಿಕ್ ಸ್ಕೀಮ್ ಕಡೆಗೆ ಹೋಗಬಾರ್ದು. ಈಸಿಯಾಗಿ ನಾನು ಹಣ ಮಾಡಬೇಕು, ಕ್ವಿಕ್ಕಾಗಿ ಹಣ ಮಾಡಬೇಕು ಅಂತ ನೋಡ್ಕೊಂಡು ಹೋಗಬಾರ್ದು. ನೀವೇನು ಹಾರ್ಡ್ ವರ್ಕನ್ನು ಮಾಡ್ತಿದ್ರಿ ಆ ಹಾರ್ಡ್ ವರ್ಕನ್ನು ಕಂಟಿನ್ಯೂ ಮಾಡಿ ಸ್ಲೋ ಆ್ಯಂಡ್ ಸ್ಟಡಿ ಪ್ರೋಗ್ರೆಸ್ ಆಗ್ಲಿಕ್ಕೆ ನೋಡಿ. ಈ ರೀತಿ ಮಾಡಿದಾಗ ಮೇ ಬಿ ನಿಮಗೆ ಒಂದಷ್ಟು ಟೈಮ್ವರೆಗೂ ಏನೇ ರಿಸಲ್ಟ್ ಸಿಗದೇ ಇರ್ಬೋದು, ಬಟ್ ನೆಕ್ಸ್ಟ್ ರಿಸಲ್ಟ್ ಸಿಕ್ಕಾಗ ಅದು ಕ್ವಿಕ್ ಆಗಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ಈಸಿಯಾಗಿ ಹಣ ಮಾಡಬೇಕು ಅಂತ ಹೋಗಬೇಡಿ. ಸೊ ನೀವು ಏನು ಮಾಡ್ತಾ ಇದ್ದೀರಿ ಸೊ ಅದನ್ನೇ ಕಂಟಿನ್ಯೂ ಮಾಡಿ, ನಿಮ್ಮ ಹಾರ್ಡ್ ವರ್ಕನ್ನು ಕಂಟಿನ್ಯೂ ಮಾಡಿ. ಟ್ರೇಡಿಂಗ್ ಇರ್ಬೋದು, ಬೇರೆ ಏನೇ ಆನ್ಲೈನಲ್ಲಿ ನೀವೇನಾದರೂ ವರ್ಕ್ ಮಾಡ್ತಿದ್ರೆ ಅದನ್ನು ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಹಣವನ್ನು ಅರ್ನ್ ಮಾಡ್ಲಿಕ್ಕೆ ನೋಡಿ. ಕ್ವಿಕ್ಕಾಗಿ ಹಣವನ್ನು ಅರ್ನ್ ಮಾಡಬೇಕು ಅಂತ ಹೋದರೆ ನೀವಲ್ಲಿ ಕಳ್ಕೊಳ್ಳುವಂಥ ಸಾಧ್ಯತೆಯೇ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಹಾರ್ಡ್ ವರ್ಕನ್ನು ಮಾಡ್ತಾ ಹೋದರೆ ಖಂಡಿತ ಒಂದು ದಿನ ಸಕ್ಸಸ್ ಸಿಗುತ್ತೆ. ಟ್ರೇಡಿಂಗಲ್ಲಿಯೂ ಅಷ್ಟೇ, ಬೇರೆ ಫೀಲ್ಡಲ್ಲಿಯೂ ಅಷ್ಟೇ. ನಾನು ವಿಡಿಯೋದಲ್ಲಿ ಮೆನ್ಷನ್ ಮಾಡಿದಂಥ ಪಾಯಿಂಟ್ಗಳ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.